ಕಲಬುರಗಿ ನಗರದಲ್ಲಿ ಎಚ್ಕೆಇ ಸಂಸ್ಥೆಯ ಅಡಿಯಲ್ಲಿ ನಡೆಯುವ ಸಂಗಮೇಶ್ವರ ಆಸ್ಪತ್ರೆಯಲ್ಲಿ ಗಣೇಶೋತ್ಸವವನ್ನು ಆಚರಣೆ ಮಾಡಲಾಯಿತು.
ಅದ್ದೂರಿಯಾಗಿ ಗಣೇಶನಿಗೆ ಪೂಜೆ ಸಲ್ಲಿಸಿ ಗಣೇಶ ಸ್ಥಾಪನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಪ್ರಮುಖರು, ಸಿಬ್ಬಂದಿಗಳು ಹಾಜರಿದ್ದು ಮಾತನಾಡಿ ಗಣೇಶನ ಬಗ್ಗೆ ವಿಶೇಷತೆ ಕುರಿತು ಮಾತನಾಡಿದರು.
ಎಚ್ ಕೆ ಸಂಸ್ಥೆಯ ಸಂಗಮೇಶ್ವರ ಆಸ್ಪತ್ರೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶ ಚತುರ್ಥಿಯ ಆ, ಗಣೇಶ ಸ್ಥಾಪನೆಯನ್ನು ವಿಜೃಂಭಣೆಯಿಂದ ಎಲ್ಲ ಮೆಡಿಕಲ್ ಅಧೀಕ್ಷಕ ಅಧೀಕ್ಷಕರಾದ ಶ್ರೀ ಮಾನಂದ ಮೇಡಮ್ ಅವರ ನೇತೃತ್ವದಲ್ಲಿ ಎಲ್ಲ ಸಹಪಾಠಿಗಳು ಹಾಗೂ ಸಿಸ್ಟರ್ಸ್ ಹಾಗೂ ಆ, ಎಲ್ಲರೂ ಕೂಡಿ ಆ, ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ನಮಸ್ತೆ.
ಸರ್, ಎಷ್ಟು ದಿವಸ ತನಕ ಕೊಡ್ತೀರಿ ಸರ್?
ಈ ಗಣಪತಿಯು ಐದು ದಿವಸ ಇಲ್ಲಿ ಪೂಜೆಯನ್ನು ಮಾಡಿ ಐದನೇ ದಿನಕ್ಕೆ ವಿಸರ್ಜನೆಯನ್ನು ಮಾಡಲಾಗುತ್ತದೆ.
ಸರ್, ಇಲ್ಲಿ ಏನೋ ಸಂಸ್ಕೃತ ಕಾರ್ಯಕ್ರಮ ನಡೆಯುತ್ತದೆ ಅಂತ?
ಹಾ, ಇಲ್ಲಿ ಇಲ್ಲಿ ರಂಗೋಲಿ ಸ್ಪರ್ಧೆ ಹಾಗೂ ಸ್ಟಾಫ್ ಅವರವರ ಇಚ್ಛೆಯಂತೆ ಕಾರ್ಯಕ್ರಮವನ್ನು ಮಾಡುತ್ತಾರೆ.
ಮತ್ತು ಅನ್ನ ವಿತರಣೆ ಏನಾದ್ರು ಮಾಡ್ತೀರಾ ಸರ್?
ಹಾ, ಪ್ರಸಾದ ಇರ್ತದೆ. ಹಾಗೆ ಯಾರದಾದ್ರೂ ಸ್ಟಾಫ್ದವರು ಪೇಷಂಟ್ಗಳಿಗೆ ಹಣ್ಣು ಹಂಪಲವನ್ನು ವಿಸರ್ಜ- ವಿತರಣೆ ಮಾಡುತ್ತಾರೆ.
ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಿ ಸರ್?
ಇದು ಇದು ನಾಲ್ಕನೇ ವರ್ಷ ಅದು ಸರ್.
ತಮ್ಮ ಹೆಸರು ಸರ್?
ಶಶಿಕಾಂತ್ ಗಂಟಿ, ಫಾರ್ಮಸಿಸ್ಟ್, ಸಂಗಮೇಶ್ವರ ಆಸ್ಪತ್ರೆ.
ಎಲ್ಲರಿಗೂ ನಮಸ್ಕಾರ. ನಾವು ಇಲ್ಲಿ ಸಂಗಮೇಶ್ವರ ಟೀಚಿಂಗ್ ಆಸ್ಪತ್ರೆಯಿಂದ ಮಾತಾಡ್ತೀವಿ. ನಾವು ಪ್ರತಿ ವರ್ಷ ಈಗ ಮೂರು ವರ್ಷದಿಂದ ನಾವು ಗಣೇಶ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಇದು ನಾವು ಗಣೇಶನ ಐದು ದಿವಸ ಪೂಜೆ ಮಾಡ್ತಿದ್ವಿ ಸಂಗಮೇಶ್ವರ. ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು, ಡಾಕ್ಟರ್ಸು, ಪಿ ಜಿಸು, ಇಂಟರ್ನ್ಸು, teaching, non teaching, nursing staff, ಆಮೇಲೆ ಸೆಕ್ಯೂರಿಟಿ ಗಾರ್ಡ್ ಎಲ್ಲರೂ ಕೂಡಿ ಈ ಹಬ್ಬವನ್ನು ಆಚರಿಸ್ತಾ ಇದ್ವಿ.
ಗಣಪತಿ ಬಪ್ಪ.
Bureau report, R J thirty two news, Kalaburagi.